ಈಗಾಗಲೇ ಬಿಸಿಲಿನ ತಾಪ ಹೆಚ್ಚಾಗ್ಯಾದ್ರಿ ಹನಿ ನೀರಿಗೋಸ್ಕರ ಪ್ರಾಣಿ ಪಕ್ಷಿಗಳು ಜೀವ ಬಿಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯಾದ್ರೆ ನಾವು ನೋಡ್ತಿರ್ಬೋದು ಕಾಗೆಗಳು ಕೆಲವೊಂದು ಗುಬ್ಬಚ್ಚಿಗಳು ಮಾಯವಾಗ್ಯಾವ್ರಿ ಯಾಕಂದ್ರೆ ನಾವು ಸಮಾಜ ಮೇಲೆ ಮತ್ತು ಪರಿಸರದ ಮೇಲೆ ಕಾಳಜಿ ಕಡಿಮೆ ಮಾಡಿವಿ ಅಂತ ಅನ್ಸ್ತಾಗ ಅನಿಸ್ಲಾಗತ್ತೆ ನಮಗೆ ನಾವು ಪ್ರಯತ್ನ ಏನು ಅಂದ್ರೆ ಪರಿಸರ ಆಗಲಿ ಪ್ರಾಣಿ ಪಕ್ಷಿಗಳಾಗಲಿ ಉಳಿಸುವಂಥ ಕೆಲಸ ನಾವು ಮಾಡಬೇಕು ನಾವು ಈಗಾಗಲೇ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ವೆಸ್ಟ್ ಬಾಟ್ಲಿಯಿಂದ ನೀರುಗಳನ್ನು ನೀರು ತುಂಬಿಸಿ ಪ್ರಾಣಿ ಪಕ್ಷಿಗಳಿಗೆ ಜೀವ ಉಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಆಹಾರ ಧಾನ್ಯಗಳನ್ನು ಹಾಕಿ ಪ್ರಾಣಿ ಪಕ್ಷಿಗಳಿಗೆ ಮರಕ್ಕೆ ಕಟ್ಟಲಾಗಿದೆ ನಿಮಗೆ ಎಲ್ಲರಿಗೂ ಹೇಳೋದು ಒಂದೇ ವಿನಂತಿ ಏನಂದ್ರೆ ಸಮಾಜ ನಮಗೇನು ಮಾಡುತ್ತೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಮಾಡಿವೆ ಅನ್ನೋದು ಬಹಳ ಮುಖ್ಯವಾಗುತ್ತೆ ಅದೇ ರೀತಿ ನಾವು ಪ್ರತಿಯೊಂದರಲ್ಲಿ ಪರಿಸರದ ಆಗಲಿ ಒಂದು ಪ್ರಾಣಿ ಪಕ್ಷಿಗಳಾಗಲಿ ನಾವ್ರೆ ನಮಗೆ ಬಾಯಾರಿಕೆ ಆದರೆ ನಮಗೆ ಸಂಕಟ ಆದರೆ ಬೇರೆಯವರಿಗೆ ಹೇಳ್ಬೋದು ಆದರೆ ಪ್ರಾಣಿ ಪಕ್ಷಿಗಳಿಗೆ ಮೂಕ ಪ್ರಾಣಿಗಳು ಯಾರು ಮುಂದೆ ಹೇಳಬೇಕು ಅಳಲು ಹೇಳಿ ಅದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋ ನೋಡುವಂಥ ಪ್ರತಿಯೊಂದು ವೀಕ್ಷಕರು ತಮ್ಮ ಮನೆಯ ಅಕ್ಕಪಕ್ಕದಲ್ಲಿ ನೀರು ಮತ್ತು ಆಹಾರ ಧ್ಯಾನವನ್ನು ಪ್ರಾಣಿ ಪಕ್ಷಿಗಳಿಗೆ ಇಡು ಇಡಬೇಕೆಂದು ನನ್ನ ವಿನಂತಿ Terima kasih telah <laughs>